ಹಿಂದೂ ಯುವತಿಗೆ ಅನ್ಯಾಯ ಆದರೂ ಸುಮ್ಮನೆ ಇರೋ ಹೋರಾಟಗಾರರು, ಸಾಮಾಜಿಕ ನ್ಯಾಯ, ಪೊಲೀಸ್ ಕಾರ್ಯಕ್ಷಮತೆ ಮತ್ತು ಪ್ರಭಾವಿಗಳ ಕೈವಾಡ. ಸಂತ್ರಸ್ತೆ ಹಿಂದೂ ಆದಾಗ ಈ ಸಂಘಟನೆಗಳು ತಕ್ಷಣವೇ ಪ್ರತಿಭಟನೆಗೆ ಇಳಿಯೋದು ಸಾಮಾನ್ಯ. ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಪುತ್ತೂರಲ್ಲಿ ನಡೆದಿರುವಂತಹ BJP ಮುಖಂಡನ ಪುತ್ರನ ಮೇಲಿನ ಅತ್ಯಾಚಾರ ಮತ್ತು ವಂಚನೆ ಪ್ರಕರಣ ರಾಜ್ಯದ ರಾಜಕೀಯ ಮತ್ತು ಸಾಮಾಜಿಕ ವಲಯದಲ್ಲಿ ಭಾರೀ ಚರ್ಚೆ ಕಾರಣ ಆಗಿದೆ. ಈ ಪ್ರಕರಣದಲ್ಲಿ ಆರೋಪಿಯಾದ ಕೃಷ್ಣ ಜೆ ರಾವ್ ಮದುವೆಯ ಭರವಸೆ ಕೊಟ್ಟು ಯುವತಿಯೊಬ್ಬಳನ್ನ ಲೈಂಗಿಕವಾಗಿ ಬಳಸಿಕೊಂಡಿದ್ದಾನೆ. ಸೊ ಯುವತಿಯ ಗರ್ಭಧಾರಣೆ ನಂತರ ಆರೋಪಿ ಈಕೆಯನ್ನ ಕೈಬಿಟ್ಟಿದ್ದಾನೆ ಅಂತ ದೂರಲಾಗಿದೆ. ಸೊ ಈಗ ಆ ಯುವತಿ ಪುತ್ತೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಇದರಿಂದ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. ಸೊ ಪೊಲೀಸರು ಈಗ ಮಗುವಿನ ಡಿಎನ್ಎ ಪರೀಕ್ಷೆ ಮೂಲಕ ಆರೋಪಿಯನ್ನ ಗುರುತಿಸೋಕೆ ಮತ್ತು ಪ್ರಕರಣವನ್ನು ಭೇದಿಸೋಕೆ ಮುಂದಾಗಿದ್ದಾರೆ. ಆದರೆ ಈ ಪ್ರಕರಣ ಕೆಲವು ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ, ವಿಶೇಷವಾಗಿ ಸಾಮಾಜಿಕ ನ್ಯಾಯ, ಪೊಲೀಸ್ ಕಾರ್ಯಕ್ಷಮತೆ ಮತ್ತು ಪ್ರಭಾವಿಗಳ ಕೈವಾಡದ ಬಗ್ಗೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪುತ್ತೂರು BJP ಮುಖಂಡನ ಪುತ್ರ ಕೃಷ್ಣ ಜಯರಾವ್ ಮದುವೆಯಾಗೋದಾಗಿ ಯುವತಿಯನ್ನ ನಂಬಿಸಿ ಆಕೆಯನ್ನ ಲೈಂಗಿಕವಾಗಿ ಬಳಸಿಕೊಂಡಿದ್ದ. ಬಳಿಕ ಯುವತಿ ಗರ್ಭಿಣಿಯಾಗೋದು ಗೊತ್ತಾಗ್ತಾ ಇದ್ದಂತೆ ಕೈ ಕೊಟ್ಟಿದ್ದಾನೆ. ಸೊ ಈ ಸಂಬಂಧ ಯುವತಿ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾ ಇದ್ದಂತೆ ಕೃಷ್ಣ ನಾಪತ್ತೆ ಆಗಿದ್ದಾನೆ. ಇನ್ನು ಸಂತ್ರಸ್ತ ಯುವತಿ ಗರ್ಭಿಣಿಯಾಗಿರೋ ವಿಚಾರ ಹೊರ ಜಗತ್ತಿಗೆ ಗೊತ್ತಾಗ್ತಾ ಇದ್ದಂತೆ ಪುತ್ತೂರಿನ ಪ್ರಮುಖರ ಸಮ್ಮುಖದಲ್ಲಿ ರಾಜಿ ಪಂಚಾಯಿತಿಯನ್ನು ಸಹ ನಡೆಸಲಾಗಿತ್ತು. ಸೊ ಯುವಕನ ತಂದೆ ರಾಜಕೀಯ ಮುಖಂಡರಾದ ಕಾರಣ ಸಾರ್ವಜನಿಕ ವಲಯದಲ್ಲಿ ಸಂಚಲನ ಮೂಡಿಸಿತ್ತು. ಸೊ ಪೊಲೀಸ್ ಠಾಣೆಗೆ ಬಂದು ಯುವತಿ ಮಾಹಿತಿ ನೀಡಿದ್ರು ಸಂಧಾನದ ಹಿನ್ನೆಲೆಯಲ್ಲಿ ಎಫ್ಐಆರ್ ಮಾಡಿಸಿರ್ಲಿಲ್ಲ. ಸೊ ಯುವಕನಿಗೆ ಇಪ್ಪತ್ತೊಂದು ವರ್ಷ ಭರ್ತಿಯಾಗದ ಕಾರಣ ಮದುವೆಯಾಗೋಕೆ ತಾಂತ್ರಿಕ ಕಾರಣ ಅಡ್ಡಿಯಾಗಿತ್ತು. ಸೊ ರಾಜಿ ಪಂಚಾಯತ್ಗೆ ಸಂದರ್ಭ ಮದುವೆಯಾಗೋಕೆ ಒಪ್ಪಿದ್ರಿಂದ ಯುವತಿ ಕಡೆಯವರು ಸುಮ್ಮನಾಗಿದ್ದು ಯುವಕನಿಗೆ ಇಪ್ಪತ್ತೊಂದು ವರ್ಷ ಭರ್ತಿಯಾಗುವವರೆಗೂ ಕಾಯೋಕೆ ನಿರ್ಧರಿಸಿದ್ರು. ಆದರೆ ಜೂನ್ ಇಪ್ಪತ್ತ್ ಮೂರಕ್ಕೆ ಈತನಿಗೆ ಇಪ್ಪತ್ತೊಂದು ವರ್ಷ ಆಗಿದೆ. ನಂತರನೂ ಮದುವೆಯಾಗೋಕೆ ಈತ ಹಿಂದೇಟ್ ಹಾಕಿದ ಕಾರಣ ಯುವತಿ ಮಹಿಳಾ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದು ಎಫ್ಐಆರ್ ಕೂಡ ದಾಖಲಾಗಿತ್ತು. ಸೊ ಸಂತ್ರಸ್ತೆ ತಾಯಿ ನಮಿತಾ ಈ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಒತ್ತಾಯಿಸಿದ್ದಾರೆ. ಕೆಲವು ಹಿಂದುತ್ವ ನಾಯಕರು ತನ್ನ ಮಗಳಿಗೆ ಗರ್ಭಪಾತ ಮಾಡಿಸುವಂತೆ ಒತ್ತಡ ಹೇರಿದ್ರು ಅನ್ನೋದಾಗಿ ಹೇಳಿದ್ದಾರೆ. ಆದ್ರೆ ಯುವತಿಯ ಕುಟುಂಬ ಈ ಒತ್ತಡಕ್ಕೆ ಮಣಿಯದೆ ಕಾನೂನು ಮೂಲಕ ನ್ಯಾಯವನ್ನ ಕೇಳಿದೆ. ಸೊ ಸಂತ್ರಸ್ತೆಯ ತಾಯಿಯ ಪ್ರಶ್ನೆ ಗಮನಾರ್ಹ, BJP ನಾಯಕನ ಪುತ್ರನ ಬಂಧನ ಇನ್ನೂ ಯಾಕೆ ಆಗಿಲ್ಲ ಅಂತ. ಈ ಪ್ರಶ್ನೆ ಪೊಲೀಸ್ ತನಿಖೆಯ ಕಾರ್ಯಕ್ಷಮತೆ ಮತ್ತು ಈ ಪ್ರಕರಣದಲ್ಲಿ ಪ್ರಭಾವಿಗಳ ಕೈವಾಡ ಇದೆಯಾ ಅನ್ನೋ ಬಗ್ಗೆ ಗಂಭೀರ ಪ್ರಶ್ನೆಯನ್ನು ಹುಟ್ಟಾಕತ್ತೆ. ಅಷ್ಟೇ ಅಲ್ಲ, ಈ ಪ್ರಕರಣದಲ್ಲಿ ಗಮನಿಸಬೇಕಾದಂತ ಇನ್ನೊಂದು ಅಂಶ ಅಂತಂದ್ರೆ ಬಜರಂಗ್ ದಳ ಮತ್ತು ಇತರ ಹಿಂದೂ ಸಂಘಟನೆಗಳು ಈ ವಿಷಯದಲ್ಲಿ ಸಂಪೂರ್ಣವಾಗಿ ಮೌನವಾಗಿರೋದು. ಸಾಮಾನ್ಯವಾಗಿ ಲೈಂಗಿಕ ಕಿರುಕುಳ ಅಥವಾ ಅತ್ಯಾಚಾರದಂಥ ಪ್ರಕರಣದಲ್ಲಿ, ಅದರಲ್ಲೂ ವಿಶೇಷವಾಗಿ ಸಂತ್ರಸ್ತೆ ಏನಾದರೂ ಹಿಂದೂ ಯುವತಿ ಆಗಿದ್ದಾಗ ಈ ಸಂಘಟನೆಗಳು ತಕ್ಷಣ ಪ್ರತಿಭಟನೆಗೆ ಇಳಿಯೋದು ಸಾಮಾನ್ಯ.
ಆದರೆ ಈ ಪ್ರಕರಣದಲ್ಲಿ ಆರೋಪಿ BJP ಮುಖಂಡನ ಪುತ್ರನಾಗಿರೋದೇ ಇವರ ಮೌನಕ್ಕೆ ಕಾರಣನಾ ಅನ್ನೋ ಪ್ರಶ್ನೆ ಇದೀಗ ಎದುರಾಗಿರೋದು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲೂ ಸಹ ಚರ್ಚೆ ಆಗ್ತಾ ಇದೆ. ಅತ್ಯಾಚಾರ ವಿಷಯದಲ್ಲಿ ಧರ್ಮ, ಜಾತಿಯನ್ನ ಮಾನದಂಡವಾಗಿಟ್ಟುಕೊಂಡು ಪ್ರತಿಭಟನೆ ಮಾಡೋದಾ ಅಂತ ಕೆಲವರು ಪ್ರಶ್ನಿಸ್ತಿದ್ದಾರೆ. ಈ ಕೃಷ್ಣ ಜಯರಾವ್ ದೂರು ದಾಖಲಾದ ಕೂಡಲೇ ಪರಾರಿಯಾಗಿದ್ದಾನೆ. ಸುಮಾರು ಒಂದು ವಾರ ಕಳೆದ್ರೂ ಸಹ ಪೊಲೀಸರು ಈತನನ್ನ ಬಂಧಿಸೋಕೆ ಸಾಧ್ಯ ಆಗಿಲ್ಲ. ಇದರಿಂದಾಗಿ ಪೊಲೀಸ್ ತನಿಖೆಯ ಕಾರ್ಯಕ್ಷಮತೆ ಮೇಲೆ ಗಂಭೀರ ಪ್ರಶ್ನೆಗಳು ಎದ್ದಿದೆ. ಆರೋಪಿಯನ್ನ ಶೀಘ್ರವಾಗಿ ಪತ್ತೆ ಹಚ್ಚೋಕೆ ವಿಫಲರಾಗಿರೋದು ಈ ಪ್ರಕರಣದಲ್ಲಿ ಪ್ರಭಾವಿಗಳ ಕೈವಾಡ ಇರಬಹುದಾ ಅನ್ನೋ ಶಂಕೆಗೆ ಕಾರಣ ಆಗತ್ತೆ. ಇನ್ನು ಸಂತ್ರಸ್ತೆಯ ತಾಯಿಯೇ ಈ ಬಗ್ಗೆ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಆರೋಪಿಯ ತಂದೆ BJP ಯ ಮುಖಂಡ ಆಗಿರೋದ್ರಿಂದ ರಾಜಕೀಯ ಒತ್ತಡದಿಂದ ಪೊಲೀಸ್ ತನಿಖೆಗೆ ಅಡ್ಡಿಯಾಗಿರಬಹುದು ಅನ್ನೋ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಶಾಸಕ ಅಶೋಕ್ ರೈ ಕೂಡ ಈ ಪ್ರಕರಣದ ಬಗ್ಗೆ ಸ್ಪಷ್ಟನೆ ನೀಡಿದ್ರು. ಇದುವರೆಗೆ ಆರೋಪಿಯ ಬಂಧನ ಆಗದೇ ಇರೋದು ಶಂಕೆಗಳನ್ನ ಇನ್ನಷ್ಟು ಗಾಢ ಮಾಡುತ್ತೆ. ಸೊ ಈ ಪ್ರಕರಣ ಕೇವಲ ಕಾನೂನಿನ ವಿಷಯ ಅಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದಾನೂ ಮಹತ್ವದಾಗಿದೆ. ಯುವತಿಯೊಬ್ಬರ ಜೀವನವನ್ನ ಹಾಳು ಮಾಡಿದ ಆರೋಪಿ ರಾಜಕೀಯವಾಗಿ ಪ್ರಭಾವಿಯಾಗಿರೋ ಕುಟುಂಬದಿಂದ ಬಂದಿರೋದು ಈ ಪ್ರಕರಣವನ್ನ ಇನ್ನಷ್ಟು ಸೂಕ್ಷ್ಮ ಮಾಡುತ್ತೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಬಜರಂಗ್ ದಳದಂತಹ ಸಂಘಟನೆಗಳ ಮೌನ, ಪೊಲೀಸ್ ಇಲಾಖೆಯ ವಿಳಂಬ ಮತ್ತು ಪ್ರಭಾವಿಗಳ ಕೈವಾಡದ ಶಂಕೆ ಈ ಪ್ರಕರಣವನ್ನ ಸಾರ್ವಜನಿಕ ಚರ್ಚೆಯ ಕೇಂದ್ರ ಬಿಂದುವಾಗಿಸಿದೆ. ಪುತ್ತೂರು ಲವ್, ರೇಪ್ ಅಂಡ್ ದೋಖಾ ಪ್ರಕರಣ ಕೇವಲ ಒಂದು ಕಾನೂನಿನ ವಿಷಯವಾಗಿರದೆ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಯ ಕಾರ್ಯನಿರ್ವಹಣೆಯನ್ನ ಪ್ರಶ್ನಿಸುವಂತೆ ಮಾಡಿದೆ. ಈಗಲಾದ್ರೂ ಹಿಂದುತ್ವ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡ್ತಾರಾ? ಅನ್ಯಾಯ ಆಗಿರೋ ಹಿಂದೂ ಯುವತಿಗೆ ನ್ಯಾಯ ಕೊಡಿಸ್ತಾರಾ? ಅಥವಾ ಹಿಂದೂ ಮುಸ್ಲಿಂ ಆಂಗಲ್ ಇದ್ರೆ ಮಾತ್ರ ನಾವು ಹೋರಾಟ ಮಾಡೋ ಅನ್ನೋ ಅನುಮಾನವನ್ನ ಸಾಬೀತ್ ಮಾಡ್ತಾರಾ? ಆರೋಪಿ ಮುಸ್ಲಿಂ ಆಗಿದ್ದಿದ್ರೆ ಇವ್ರು ಹೇಗೆ ವರ್ತಿಸ್ತಾ ಇದ್ರು? ಇದನ್ನ ಲವ್ ಜಿಹಾದ್ ಅಂತ ಬೊಬ್ಬೆ ಹೊಡೆದು ರಾಜ್ಯದಾದ್ಯಂತ ಕಿಚ್ಚ ಹಚ್ಚಿ ವೀರಾವೇಶದಲ್ಲಿ ಹೋರಾಡ್ತಾ ಇದ್ರು. ದೆಹಲಿಯಿಂದ ಶೋಭಕ್ಕ ಓಡ್ ಬರ್ತಾ ಇದ್ರು. ಆದ್ರೆ ಈಗ ಯಾರೂ ಉಸಿರೇ ಬಿಡ್ತಾ ಇಲ್ಲ. ಇಲ್ಲಿ ಹಿಂದೂ ಹೆಣ್ಮಗುಗೆ ಮೋಸ ಆಗಿರೋದು ಮುಖ್ಯ ಅಲ್ಲ, ಆರೋಪಿ ಮುಸ್ಲಿಂ ಆಗಿರ್ಬೇಕಿತ್ತು ಅನ್ನೋ ಹಂಬಲ ಮಾತ್ರ ಅವರಿಗಿರೋದ ಹಾಗಾದ್ರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.